Praise the Lord. Praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ. ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾಶೀರ್ವಾದವು, ದೇವರ ಪ್ರೀತಿಯು, ಪವಿತ್ರ ಆತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ. Praise the Lord. Praise the Lord. ಪ್ರಿಯರೇ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ದೇವರ ಪ್ರೀತಿ ಅಚಲವಾದದ್ದು. ದೇವರ ಪ್ರೀತಿ ಅತಿಶಯವಾದದ್ದು. ನಾವು ದೇವರ ವಾಕ್ಯಗಳನ್ನು ಧ್ಯಾನಿಸುವಾಗ ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ದೇವರ ವಾಗ್ದಾನಗಳನ್ನು ಸ್ಮರಿಸುತ್ತೇವೆ. ದೇವರ ವಾಗ್ದಾನಗಳನ್ನು ಸ್ಮರಿಸಿ ಸಂತೋಷಿಸುತ್ತೇವೆ. ಆ ದೇವರ ವಾಗ್ದಾನಗಳನ್ನ ನಮ್ಮ ಸ್ವಂತವಾಗಿಸಿಕೊಳ್ಳಲಿಕ್ಕೆ ನಾವು ತುಂಬ ಪ್ರಯತ್ನಿಸ್ತೇವೆ. ದೇವರು ನಮ್ಮೊಡನಿದ್ದಾರೆ ಎಂಬುವಂತಹ ಒಂದು ವಿಶ್ವಾಸ ದೈವವಾಕ್ಯದ ವಾಗ್ದಾನದಲ್ಲಿ ನಮಗೆ ತೃಪ್ತಿಯನ್ನು ತರ್ತದೆ. ನಮ್ಮ ಜೀವನದಲ್ಲಿ ಸಮಸ್ಯೆಗಳೆದುರಾಗಬಹುದು, ಕಷ್ಟಗಳೆದುರಾಗಬಹುದು, ರೋಗಗಳೆದುರಾಗಬಹುದು, ನೋವುಗಳೆದುರಾಗಬಹುದು, ವೇದನೆಗಳೆದುರಾಗಬಹುದು, ದುಃಖಗಳೆದುರಾಗಬಹುದು, ಭಾರಗಳೆದುರಾಗಬಹುದು. ಯಾವುದೇ ನಮ್ಮ ಜೀವಿತದಲ್ಲಿ ಎದುರಾದರೂ ಸಹ ನಾವು ದೇವರಲ್ಲಿ ಭರವಸೆ ಇಡುವಾಗ, ದೇವರ ವಾಕ್ಯದಲ್ಲಿ ಭರವಸೆ ಇಡುವಾಗ ನಾವು ಆನಂದವನ್ನು ಸವಿಯುತ್ತೇವೆ. ನೋಡಿ, ಕೀರ್ತನೆಗಾರನ ನಾವು ತೆಗೆದುಕೊಳ್ಳಬೇಕಾದ್ರೆ, ಕೀರ್ತನೆಗಾರ 119ನೇ ಅಧ್ಯಾಯದಲ್ಲಿ ತೆಗೆದುಕೊಳ್ಳುವಾಗ, ಪ್ರಭು ನಿನ್ನ ಧರ್ಮಶಾಸ್ತ್ರ ನನಗೆನಿತೋ ಪ್ರಿಯ. ಪ್ರಭು ನಿಮ್ಮ ಧರ್ಮಶಾಸ್ತ್ರ ನನಗೆ ಎನಿತೋ ಪ್ರಿಯ, ಕೀರ್ತನೆಗಾರ ಹೇಳುತ್ತಾನೆ. ಪ್ರಿಯ, ದೇವರ ಧರ್ಮಶಾಸ್ತ್ರವು ಎನಿತೋ ಪ್ರಿಯ ಅಂದರೆ ದೇವರ ವಾಕ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಧೈರ್ಯವನ್ನು ಕೊಡುತ್ತದೆ. ನಂಬುವ ಪ್ರತಿಯೊಬ್ಬನಿಗೂ, ವಿಶ್ವಾಸ ಇಡುವ ಪ್ರತಿಯೊಬ್ಬನಿಗೂ, ಪ್ರಾರ್ಥಿಸುವ ಪ್ರತಿಯೊಬ್ಬನಿಗೂ ಧೈರ್ಯವನ್ನು ಕೊಡುತ್ತದೆ, ನಂಬಿಕೆಯನ್ನು ಹೆಚ್ಚಿಸುತ್ತದೆ. ದೇವರು ನನ್ನನ್ನು ಕೈ ಬಿಡುವುದಿಲ್ಲ, ದೇವರು ನನ್ನನ್ನು ಕೈ ಬಿಡುವುದಿಲ್ಲ, ದೇವರು ನನ್ನನ್ನು ಕಾಪಾಡುತ್ತಾರೆ. ನೋಡಿ, ಎಷ್ಟೋ ಜನ ಹೇಳ್ತಾರೆ, ವಿಶ್ವಾಸಿಗಳಾಗಿರೋರು ಹೇಳ್ತಾರೆ, ದೇವರಲ್ಲಿ ಭರವಸೆ ಇಡುತ್ತಾರೆ, ದೇವರಲ್ಲಿ ನಂಬಿಕೆ ಇಡುತ್ತಾರೆ, ದೇವರು ನನ್ನನ್ನು ಕೈ ಬಿಡುವುದಿಲ್ಲ ಎಂಬುವಂತಹ ನಂಬಿಕೆ ನಾವು ನೋಡ್ತೇವೆ. ಮೋಶೆಯನ್ನು ನಾವು ನೋಡಬೇಕಾದ್ರೆ ಮೋಶೆಯ ಚರಿತ್ರೆಯಲ್ಲಿ ನಾವು ನೋಡ್ತೇವೆ, ಎಂತಹ ಮಹತ್ತರವಾದಂತಹ ಸಮಸ್ಯೆ ಗೊಂದಲಗಳು ಬಂದರೂ ಸಹ, ಎಂಥ ವಿಧವಾದಂತಹ ಹೋರಾಟಗಳು ಬಂದರೂ ಸಹ ಮೋಶೆ ಎದೆಗುಂದಲಿಲ್ಲ.
ಫಾರೋನನ ಸೈನ್ಯ ಶಕ್ತವಾಗಿದ್ದರೂ ಸಹ ಮೋಶೆ ಹೆದರಲಿಲ್ಲ. ಅವನು ಫಾರೋನ ಮುಂದೆ ಹೋಗುವಾಗ ಒಬ್ಬನಾಗಿಯೇ ಹೋಗುತ್ತಾ ಇದ್ದ. ತನ್ನ ಜೊತೆಗಾರರ ಇಬ್ಬರನ್ನು ಒಬ್ಬರನ್ನು ಮಾತ್ರ ಕರೆದುಕೊಂಡು ಹೋಗುತ್ತಾ ಇದ್ದ, ಕರೆದುಕೊಂಡು ಹೋಗ್ತಾ ಇದ್ರು. ಆದರೆ ಎದೆಗುಂದುತ್ತಾ ಇರಲಿಲ್ಲ, ಭಯ ಪಡ್ತಾ ಇರಲಿಲ್ಲ. ಕಾರಣ ಇಷ್ಟೇ, ದೇವರು ನನ್ನೊಂದಿಗಿದ್ದಾರೆ. God is with me, God is with me, ದೇವರು ನನ್ನೊಂದಿಗಿದ್ದಾರೆ ಎಂಬಂತಹ ಒಂದು ವಿಶ್ವಾಸ ಮೋಶೆಯಲ್ಲಿತ್ತು. ಆ ಕೊನೆಯ ಗಳಿಗೆಯಲ್ಲಿ ನಾವು ನೋಡುತ್ತೇವೆ, ಫಾರೋನನ ಸೈನ್ಯವು ಹಿಂಬಾಲಿಸಿ ಬರುವಾಗ, ಇಸ್ರಾಯೇಲರನ್ನ ಈಜಿಪ್ಟಿನಿಂದ ಬಿಡುಗಡೆ ಮಾಡಿ ಬರುವಾಗ ಫಾರೋನನು ಟೆನ್ಷನ್ ಆದ. ಅಯ್ಯಯ್ಯೋ, ಇನ್ನೂ ಇಷ್ಟು ಜನ, ನಾನು ಹೇಗೆ ಲಕ್ಷಾಂತರ ಜನ ನನ್ನನ್ನು ಬಿಟ್ಟು ಹೋಗುತ್ತಾ ಇದ್ದಾರೆ, ನನ್ನ ಮನೆಗಳನ್ನು ಅರಮನೆಯನ್ನು ಕಟ್ಟುವವರು ಯಾರು, ಕಲ್ಲು ಕೆಲಸವನ್ನು ಮಾಡುವವರು ಯಾರು, ಮಣ್ಣು ಕೆಲಸವನ್ನು ಮಾಡುವ ಯಾರು, ಕಲ್ಲನ್ನು ಕೆತ್ತುವವರು ಯಾರು, ಹೊರುವವರು ಯಾರು? ಹೀಗೆ ಫಾರೋನಲ್ಲಿ ಗೊಂದಲ ಉಂಟಾಯಿತು. 10 ಪಿಡುಗುಗಳ ಮೂಲಕವಾಗಿ ದೇವರನ್ನು ಕಂಡುಕೊಂಡಂತಹ ಫಾರೋನ ಮೋಶೆಯನ್ನು ಕಳುಹಿಸಿದ. ಹೋಗಿ ಕರೆದುಕೊಂಡು ಮೊದಲು ಹೋಗು, ನೀನು ನನ್ನ ಮುಂದೆ ಇರಬೇಡ ಎಂಬುದಾಗಿ ಕಳುಹಿಸಿದ. ಆದರೆ ಕಳುಹಿಸಿದ ಬಳಿಕ ನಿದ್ರೆ ಮಾಡಲಿಲ್ಲ ಫಾರೋನ. ಚಿಂತಾಕ್ರಾಂತನಾದ. ಅಯ್ಯಯ್ಯೋ, ಇನ್ನು ನಾನೇನು ಮಾಡುವುದೆಂಬ ಟೆನ್ಷನ್ ಅವನಲ್ಲಿ ಪ್ರಾರಂಭವಾಯಿತು. ಯಾಕೆಂದ್ರೆ ಅಲ್ಲಿ ಈಜಿಪ್ಟಿನಲ್ಲಿ ಅವನು ಕಟ್ಟುತ್ತಿದ್ದಂತಹ ತುಂಬಾ ಭಯಾನಕವಾದಂತಹ ಅರಮನೆ. ಮೋಶೆ ಅಲ್ಲಿ ನಾವು ನೋಡ್ತೇವೆ, ಮೋಶೆಯಲ್ಲಿ ಏನಾಗಿದೆ, ಆರ್ಕಿಟೆಕ್ಟ್ ಆಗಿದ್ದಾಗಿದೆ. ಮೋಶೆ ಒಂದು ದೊಡ್ಡ ಆರ್ಕಿಟೆಕ್ಟ್. ಹಾಗೆ ದೊಡ್ಡ ದೊಡ್ಡ ಶಿಲೆಗಳನ್ನ, ದೊಡ್ಡ ದೊಡ್ಡ ಫಾರೋನ ವಿಗ್ರಹಗಳನ್ನ ಹಾಗೂ ದೊಡ್ಡ ದೊಡ್ಡ ಕಟ್ಟಡಗಳನ್ನ ನಿರ್ಮಿಸ್ತಾ ಇದ್ರು. ಹೀಗಿರುವಾಗ ಫಾರೋನನಿಗೆ ಮನಸ್ಸಿನಲ್ಲಿ ಕೋಲಾಹಲ ಗೊಂದಲ ಶುರುವಾಯಿತು. ಇನ್ನೇನು ಮಾಡುವುದು, ಲಕ್ಷಾಂತರ ಜನ ಹೋಗಿಬಿಡ್ತಾ ಇದ್ದಾರೆ ಎಂಬುವಂತ ಹೋರಾಟದಲ್ಲಿ, ಭಯದಲ್ಲಿ ಮತ್ತೆ ಅವನೇನು ಮಾಡಿದ, ದೇವರಿಗೆ ವಿರುದ್ಧವಾಗಿ, ಮೋಶೆಗೆ ವಿರುದ್ಧವಾಗಿ ತನ್ನ ಸೈನ್ಯವನ್ನೆಲ್ಲ ಕಳುಹಿಸಿದ. ಹೋಗಿ ಅವರನ್ನೆಲ್ಲರನ್ನ ಕರೆದುಕೊಂಡು ಬನ್ನಿ, ಅವನ್ನೇನಾದ್ರೂ ಮಾಡಿ ಕರೆದುಕೊಂಡು ಬನ್ನಿ, ಧ್ವಂಸ ಮಾಡಿ, ಏನಾದರೂ ಮಾಡಿ ಎಂಬುದಾಗಿ. ಯಾಕೆಂದ್ರೆ ಸೈನ್ಯ ಹೋಗುವಾಗ ಇಸ್ರಾಯೇಲರಿಗೆ ಭಯಭೀತಿ ಆಗುತ್ತಾ ಇತ್ತು. ಎಲ್ಲಿ ನಮ್ಮನ್ನು ಕೊಂದು ಬಿಡುತ್ತಾರೆ ಎಂಬುವಂತಹ ಭಯ, ಎಲ್ಲಿ ನಮ್ಮನ್ನ ನಾಶ ಮಾಡಿಬಿಡ್ತಾರೆ ಎಂಬ ಭಯ. ಒಂದು ಕಡೆ ನಾಶ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಎಂಬುದಾಗಿ ಎಣಿಸ್ತೇವೆ ನಾವು. ಬೈಬಲ್ನ ಶ್ರೀಪುಟದಲ್ಲಿ ನೋಡುತ್ತೇವೆ, ಭವಿಷ್ಯ ಫಾರೋವನ್ನು ನಾಶ ಮಾಡಲಿಕ್ಕಾಗಿಲ್ಲ, ಮತ್ತೆ ಆ ಇಸ್ರಾಯೇಲಿನ ಜನರನ್ನ ತನ್ನ ದೇಶಕ್ಕೆ ಕರೆದುಕೊಂಡು ಹೋಗಲು ಬರುತ್ತಾ ಇದ್ದಿರಬಹುದು. ಆದರೆ ಭಯಭ್ರಾಂತನಾಗಿ ದಿಗ್ಭ್ರಮೆಗೊಂಡು ತೀರ್ಪನ್ನು ಕೊಟ್ಟಂತಹ ಫಾರೋವನ ಸೈನ್ಯವು ಹಿಂಬಟ್ಟಿ ಬರುವಾಗ ಮೋಶೆಯು ಎದೆಗುಂದಲಿಲ್ಲ. ಮುಂದೆ ಸಮುದ್ರ, ಮುಂದೆ ಸಮುದ್ರ, ಕಂಗೆಡಲು ಕಂಗಡಲು, ಹಿಂದೆ ಸೈನ್ಯ, ಮಧ್ಯದಲ್ಲಿ ಬಿಡುಗಡೆಯಾದಂತಹ ಇಸ್ರಾಯೇಲರು ಏನು ಮಾಡುವುದೆಂದು ಗೊತ್ತಾಗಲಿಲ್ಲ.
ದೇವರಲ್ಲಿ ಪ್ರಾರ್ಥಿಸಿದ, ಕರಗಳನ್ನೆತ್ತಿ ದೇವಾ ಬೋರಲಿ ಬಿದ್ದು ಪ್ರಾರ್ಥಿಸಿದ ಮೋಶೆ. ಮೋಶೆಯಲ್ಲಿ ಅಚಲವಾದ ನಂಬಿಕೆ, ನನ್ನ ದೇವರು ನನ್ನನ್ನು ಬಿಡುವುದಿಲ್ಲ. ಇಸ್ರಾಯೇಲ್ ಇಷ್ಟು ಪಿಡುಗುಗಳ ಮೂಲಕವಾಗಿ ಈಜಿಪ್ಟಿನಿಂದ ಫಾರೋನ ಕೈಯಿಂದ ಬಿಡಿಸಿದಂತಹ ದೇವರು ಇನ್ಯಾವ ಕಾರಣಕ್ಕೂ ಸಹ ಈಜಿಪ್ಟಿನ ಫಾರೋನ ಕೈಗೆ ಇಸ್ರಾಯೇಲನ್ನು ಕೊಡುವುದಿಲ್ಲ ಎಂಬುದ ನಂಬಿಕೆ ಇತ್ತು. ಆ ವಾಗ್ದಾನ, ದೇವರು ಮೋಶೆಯೊಂದಿಗೆ ಮಾಡಿದಂತಹ ವಾಗ್ದಾನ, ಮೋಶೆಯೊಂದಿಗೆ ಮಾಡಿಕೊಂಡಂತಹ ಸತ್ಸಂಬಂಧ, ನಾನೇ ನಿಮ್ಮ ದೇವರು, ನಾನೇ ಸರ್ವೇಶ್ವರ, ನಾನೇ ನಿಮ್ಮ ದೇವರು, ನೀವೇ ನನ್ನ ಪ್ರಜೆಗಳು ಎಂಬುದಾಗಿ ದೇವರು ಮಾಡಿದಂತಹ ಸತ್ಸಂಬಂಧವನ್ನ ಅಚಲವಾಗಿ ಮೋಶೆ ನಂಬಿದ್ದರು. ಏನು ಮಾಡಬೇಕೆಂದು ಬೋರಲು ಬಿದ್ದು ಪ್ರಾರ್ಥಿಸುವಾಗ, ಬೋರಲು ಬಿದ್ದು ಪ್ರಾರ್ಥಿಸುವಾಗ ದೇವರು ನುಡಿದರು, ನಿನ್ನ ಕರಗಳನ್ನ, ನಿನ್ನ ದಂಡವನ್ನ ಸಮುದ್ರದ ಮೇಲೆ ಚಾಚು, ನಿನ್ನ ದಂಡವನ್ನ ಸಮುದ್ರದ ಮೇಲೆ ಚಾಚು. ಮೋಶೆಯನ್ನ ಒಂದು ಕಡೆ ಗೊಣಗುತ್ತಾ ಇದ್ದಾರೆ, ಅಯ್ಯಯ್ಯೋ ಇವನಿಂದ ನಾವು ಸಾಯ್ತಾ ಇದ್ದೇವೆ, ಅಲ್ಲಿದ್ದರೆ ನಾವು ಯಾರೂ ಸಾಯ್ತಾ ಇರಲಿಲ್ಲ, ಇವನ ಜೊತೆ ಬಂದು ನಾವು ಈಗ ಸಾಯಬೇಕಾಗಿದೆ, ಅದರಿಂದ ಇವನನ್ನೇ ಕೊಂದು ಬಿಟ್ಟರೆ ಸಾಕು ಎಂಬುದಾಗಿ ಹಲವಾರು ಜನರ ಕೂಗಾಟ, ಕಿರಿಚಾಟ. ಏ ಮೋಶೆ, ನೀನು ಯಾಕೆ ಹೀಗೆ ಮಾಡಿದೆ? ನಾವು ಅಲ್ಲೇ ಇರುತ್ತಾ ಇದ್ದೆವು, ನೀನು ಬಂದು ನಮ್ಮನ್ನು ಮರಣಕ್ಕೆ ಕಾರಣವಾದೆಯಲ್ಲ, ಸರ್ವೇಶ್ವರ ಸ್ವಾಮಿ ಎಂದು ಹೇಳಿ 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 ನಮ್ಮನ್ನು ಮರಳು ಮಾಡಿ ಈಗ ನಮ್ಮನ್ನು ಮರಣಕ್ಕೆ ನೀನು ಕಾರಣವಾದೆಯಲ್ಲ, ಮರಣಕ್ಕೆ ನೀನು ಕಳುಹಿಸಿದೆಯಲ್ಲ, ನಿನ್ನನ್ನು ಕೊಂದು ಬಿಡುತ್ತೇವೆ, ನಿಮ್ಮನ್ನು ಬನ್ನಿ ನಾಶ ಮಾಡಿ ಬಿಡುವ ಎಂಬುವಂತಹ ಮಾತುಗಳು, ಕೂಗಾಟಗಳು, ಕಿರಿಚಾಟಗಳು ಮೋಶೆ ಮುಂದೆ ಇದ್ದಿರಬಹುದು. ಆದರೆ ಮೋಶೆಯನ್ನು ಯಾರಿಗೂ ಮುಟ್ಟಲು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಮೋಶೆಯೊಡನೆ ದೇವರಿದ್ದಾರೆ ಎಂಬುವಂಥ ವಿಶ್ವಾಸ ಇಸ್ರಾಯೇಲರಿಗೆ ಇತ್ತು, ಯಹೂದ್ಯರಿಗೆ ಇತ್ತು. ಹೌದು ಪ್ರಿಯರೇ, ಅಷ್ಟು ಲಕ್ಷ ಜನ ಕಾವಲಾಳುಗಳನ್ನ ಒಂದೇ ಒಂದು ವ್ಯಕ್ತಿ ಮುನ್ನಡೆಸುತ್ತಾರೆ ಎಂಬುದಾದರೆ ಯೋಚಿಸಿ ನೋಡಿಯಲ್ಲ, ಯೋಚಿಸಿ ನೋಡಿಯಲ್ಲ. ಪ್ರಿಯ ಸಹೋದರನೇ ಸಹೋದರಿಯೇ, ನಮ್ಮ ದಿನನಿತ್ಯದ ಬದುಕಿನಲ್ಲಿ ನಮಗೆ ಸಾಕಷ್ಟು ಹೋರಾಟಗಳು ಬರುತ್ತದೆ, ಸಾಕಷ್ಟು ದುಃಖ ವೇದನೆಗಳು ಬರುತ್ತದೆ, ಸಮಸ್ಯೆಗಳು ಬರುತ್ತದೆ. ನನ್ನ ಬಾಳಿನಲ್ಲಿ ಬರುತ್ತದೆ, ನಿಮ್ಮ ಬಾಳಿನ, ಮನುಷ್ಯರಾಗಿರುವ ಪ್ರತಿಯೊಬ್ಬರ ಬಾಳಿನಲ್ಲಿಯೂ ಸಹ ಇದು ಬರುತ್ತದೆ ಪ್ರಿಯರೇ. ಹೌದು, ನಾವು ಜಯ ಹೊಂದುವರಾಗಬೇಕು. ವಿಶ್ವಾಸದಲ್ಲಿ ನಾವು ಜಯ ಹೊಂದುವರಾಗಬೇಕು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ನಿನ್ನ ಧರ್ಮಶಾಸ್ತ್ರ ನನಗೆನಿತೋ ಪ್ರಿಯ, ನಾನು ಅದರಲ್ಲೇ ದಿನವೆಲ್ಲ ಧ್ಯಾನಿಸುವೆ. ನಿನ್ನ ಆಜ್ಞೆಗಳನ್ನು ಸದಾ ನನ್ನೊಂದಿಗಿರುವುದರಿಂದ ನಾನು ಅಧಿಕ ಬುದ್ಧಿವಂತ ನನ್ನ ಶತ್ರುಗಳಿಗಿಂತ. ದೇವರ ಆಜ್ಞೆಗಳು ನಮ್ಮೊಳಗಿರುವುದರಿಂದ ನಾವು ಬುದ್ಧಿವಂತರಾಗ್ತೇವೆ, ವಿವೇಕಿಗಳಾಗ್ತೇವೆ, ಜ್ಞಾನವಂತರಾಗ್ತೇವೆ, ವಿಶ್ವಾಸಿಗಳಾಗುತ್ತೇವೆ. Praise the Lord, praise the Lord, praise the Lord. ಹೀಗೆ ದೇವರ ಆಜ್ಞೆ, ದೇವರ ಕೃಪೆ ಮೋಶೆಯಲ್ಲಿದ್ದ ಕಾರಣ ಅವನು ಜ್ಞಾನವಂತನಾಗಿದ್ದನು. ಧರ್ಮಶಾಸ್ತ್ರವು ಆತನಲ್ಲಿ ಇದ್ದ ಕಾರಣ, ಸದಾ ಆ ಧರ್ಮಶಾಸ್ತ್ರದಲ್ಲಿ ಅವನು ಆನಂದಿಸುವ ಕಾರಣ ದೇವರಲ್ಲಿ ಭರವಸೆ ಇಟ್ಟಿದ್ದನು.
ದೇವರು ನನ್ನೊಂದಿಗಿದ್ದಾರೆ ಎಂಬಂತ ಅಚಲವಾದ ವಿಶ್ವಾಸದಲ್ಲಿ ಆ ಕಡಲನ್ನ ದಾಟಲು ಸಾಧ್ಯವಾಯಿತು. ತನ್ನ ದಂಡವನ್ನ ಸಮುದ್ರದ ಮೇಲೆ ಚಾಚಿ ಹೇಳುವಾಗ, ಮೋಶೆಯು ಚಾಚುವಾಗ ಕಡಲು ಇಬ್ಬಾಗವಾಯಿತು. ಸಮುದ್ರದ ನೀರು ಗೋಡೆಯಂತೆ, ಅತ್ತ ಇತ್ತ ಗೋಡೆಯಂತೆ ನಿಂತಿತು. Praise the Lord. ಎಷ್ಟು ವಿಸ್ಮಯ, ಯೋಚಿಸಿ ನೋಡಿ. ಕಡಲಿನ ಒಣನೆಲದ ಮೇಲೆ ನಡೆದು ಹೋದರು ಇಸ್ರಾಯೇಲರು. ಕಡಲಿನ ಒಣನೆಲದ ಮೇಲೆ ನಡೆದು ಹೋದರು ಇಸ್ರಾಯೇಲರು. ಹಿಂದೆ ಫಾರೋನನ ಸೈನ್ಯ, ಆದರೂ ಭಯ, ಎಲ್ಲಿ ಸೈನ್ಯ ಒಳಗೆ ಬಂದು ನಮ್ಮನ್ನು ನಾಶ ಮಾಡಿಬಿಡ್ತಾರೆ ಎಂಬುದಾಗಿ. ಆದರೆ ಜನರೆಲ್ಲರನ್ನ ಮೋಶೆಯು ಸಮುದ್ರವನ್ನು ದಾಟಿಸಿದ, ಕಡಲನ್ನು ದಾಟಿಸಿದ. ಮತ್ತೆ ದೇವರು ಹೇಳಿದರು, ನಿನ್ನ ಕೋಲನ್ನ ಸಮುದ್ರದ ಮೇಲೆ ಚಾಚು ಎಂಬುದಾಗಿ. ಚಾಚುವಾಗ ಸಮುದ್ರದ ನೀರು ಮತ್ತೆ ಮುಚ್ಚಿ ಹೋಯಿತು. ಫಾರೋನ ಸೈನ್ಯವೆಲ್ಲವೂ ನಾಶವಾಗಿ ಹೋಯಿತು. ಬೇರೆ ನಮ್ಮ ಜೀವನದಲ್ಲಿ ನಾವು ದೇವರಲ್ಲಿ ಭಯಭಕ್ತಿಯುಳ್ಳವರಾಗುವಾಗ, ದೇವರಲ್ಲಿ ವಿಶ್ವಾಸವುಳ್ಳವರಾಗುವಾಗ ನಾವು ಎಲ್ಲವನ್ನು ಜಯಿಸಲು ಸಾಧ್ಯ. ಹೋರಾಟ ಬರ್ಬೋದು, ದುಃಖ ಬರ್ಬೋದು, ವೇದನೆ ಬರ್ಬೋದು, ಆದರೆ ದೇವರು ನಿನ್ನೊಂದಿಗೆ ನನ್ನೊಂದಿಗೆ ಇರುವಾಗ ಯಾರೂ ಸಹ ನಶಿಸಲು ಸಾಧ್ಯವಿಲ್ಲ. ಯಾರೂ ಸಹ ನಮ್ಮನ್ನು ನಾಶ ಮಾಡಲು ಸಾಧ್ಯವಿಲ್ಲ. ದೇವರೇ ನಿನ್ನ ಪಕ್ಷವಿರುವಾಗ ಯಾರು ತಾನೇ ನಿನ್ನನ್ನು ದೋಷಾರೋಪ ಮಾಡಬಲ್ಲರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ಪ್ರಿಯರೇ, ನಾವು ದೇವರಲ್ಲಿ ಯಾವಾಗ ನಮಗೆ ದೇವರ ವಾಕ್ಯಗಳು ನಮಗೆ ಶಕ್ತಿಯನ್ನು ಕೊಡುತ್ತದೆ, ಯಾವಾಗ ದೇವರಿಂದ ನಾವು ಶಕ್ತಿಯನ್ನು ಪಡೆಯುತ್ತೇವೆ, ಯಾವಾಗ ಈ ಲೋಕವನ್ನು ಜಯಿಸುತ್ತೇವೆ, ಯಾವಾಗ ನಮಗೆ ಬರುವಂತಹ ಶೋಧನೆಗಳನ್ನು ಜಯಿಸುತ್ತೇವೆ, ಯಾವಾಗ ಜಯಿಸುತ್ತೇವೆ, ಇದನ್ನು ನಾವು ಅರಿಯಬೇಕು ಪ್ರಿಯರೇ. ಇದನ್ನು ನಾವು ಅರಿಯಬೇಕು. ಯಾವಾಗ ನಾವು ಜಯಿಸ್ತೇವೆ, ಅದಕ್ಕೆ ಒಂದು ತಕ್ಕ ಸಮಯವಿದೆ, ತಕ್ಕ ಸಮಯವಿದೆ. ಕೀರ್ತನೆಗಾರ ಹೇಳ್ತಾನೆ, ನಿನ್ನ ಕಟ್ಟಳೆಗಳ ಧ್ಯಾನಿ ನಾನಾದುದರಿಂದ ನಾನಧಿಕ ಜ್ಞಾನಿ ನನ್ನ ಬೋಧಕರೆಲ್ಲರಿಗಿಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ. ದೇವರ ಕಟ್ಟಳೆಯಲ್ಲಿ ನಾನು ಸಂಪೂರ್ಣವಾಗಿ ನಾನು ಅನುಸರಿಸುವುದರಿಂದ, ಆ ದೇವರ ಕಟ್ಟಳೆಗಳನ್ನು ನಾನು ಅನುಸರಿಸುವುದರಿಂದ, ಆ ಕಟ್ಟಳೆಗೆ ಅನುಸಾರವಾಗಿ ನಾನು ಜೀವಿಸುವುದರಿಂದ ನಾನು ನನ್ನ ಮುಂದೆ ಇರುವಂತಹ ಎಲ್ಲ ಬೋಧಕರಿಗಿಂತ ನಾನು ಜ್ಞಾನಿಯಾಗಿದ್ದೇನೆ ಎಂಬುದಾಗಿ ಹೇಳುತ್ತಾನೆ. ಹೌದು ಪ್ರಿಯರೇ, ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಾಗ ನಾವು ಧ್ಯಾನಿಗಳಾಗುತ್ತೇವೆ, ಜ್ಞಾನಿಗಳಾಗುತ್ತೇವೆ, ದೇವರನ್ನು ಇನ್ನೂ ಹೆಚ್ಚೆಚ್ಚಾಗಿ ಅರಿಯುತ್ತೇವೆ, ದೇವರ ಪ್ರೀತಿಯಲ್ಲಿ ಇನ್ನೂ ಬೆಳೆಯುತ್ತೇವೆ ಪ್ರಿಯರೇ. ಯಾರು ನಿಮ್ಮನ್ನು ಯಾವ ವಿಧದಲ್ಲಿ, ನಿಮಗೆ ಯಾವ ವಿಧದಲ್ಲಿ ಅಡಚಣೆ ಲೌಕಿಕವಾಗಿ, ಪ್ರಾಪಂಚಿಕವಾಗಿ, ಕುಟುಂಬ ಕೌಟುಂಬಿಕವಾಗಿ ನಿಮ್ಮಲ್ಲಿ ಬರಬಹುದು. ಇಲ್ಲ, ನಾವು ದೇವರಲ್ಲಿ ಭರವಸೆ ಇಡುವಾಗ, ನನ್ನ ಸಹೋದರ ಸಹೋದರಿ, ನೀನು ದೇವರಲ್ಲಿ ಭರವಸೆ ಇಡುವಾಗ, ದೇವರ ಆಜ್ಞೆಗಳಲ್ಲಿ ಭರವಸೆ ಇಡುವಾಗ, ಆ ದೇವರ ಆಜ್ಞೆಗಳನ್ನು ನೀನು ಧ್ಯಾನಿಸುವಾಗ, ಆ ದೇವರ ಆಜ್ಞೆಗಳನ್ನು ನೀನು ಪಾಲಿಸುವಾಗ, ಪರರಿಗೆ ಪಾಲಿಸಲು ಬೋಧಿಸುವಾಗ, ಆ ದೇವರ ಕಟ್ಟಳೆಗಳನ್ನ ನಿನ್ನ ಹೃದಯದಲ್ಲಿಟ್ಟು, ನಾನೇ ನಿನ್ನ ದೇವರು, I am your God, I am your God. ದೇವರು ಹೇಳ್ತಾರೆ, ನಾನೇ ನಿನ್ನ ದೇವರು, ನಾನೇ ನಿನ್ನ ಸರ್ವೇಶ್ವರ. ನಾನು ಆತನ ನಿಯಮಗಳನ್ನು ಅನುಸರಿಸಬೇಕು. ಜೀವನ ನಮ್ಮದಾಗಬೇಕು. ಪ್ರಾರ್ಥಿಸಬೇಕು. ಆತನ ನಿಯಮ ಏನು? ನಾನು ಪರರನ್ನ ಪ್ರೀತಿಸುವುದೇ ಆತನ ನಿಯಮ. ಆತನ ಆಜ್ಞೆ ಯಾವುದು? ನಾನು ಪರರನ್ನ ಪ್ರೀತಿಸುವುದೇ ಆತನ ಆಜ್ಞೆ. ಆತನ ಕಟ್ಟಳೆ ಯಾವುದು? ನಾನು ಪರರನ್ನ ಪ್ರೀತಿಸುವುದೇ ಆತನ ಕಟ್ಟಳೆ. ಅದೇ ದೇವರ ನಿಯಮ, ಅದೇ ದೇವರ ಕಟ್ಟಳೆ. ನಾನು ಅಧಿಕ ವಿವೇಕಿ ಗುರು ಹಿರಿಯರಿಗಿಂತ. Praise the Lord. ನೋಡಿ, ಎಷ್ಟು ಸುಮಧುರ ಮಾತು. ನಾವು ದೇವರ ಆಜ್ಞೆಗಳನ್ನು ಪಾಲಿಸುವಾಗ, ದೇವರ ಕಟ್ಟಳೆಗಳನ್ನು ತಿಳಿಯುವಾಗ, ಪ್ರಭು ಯೇಸುವಿನ ಕಟ್ಟಳೆಯನ್ನ, ದೇವರ ಕಟ್ಟಳೆಯನ್ನ ನಾನು ಅರಿಯುವಾಗ ನಾನೆಲ್ಲರಿಗಿಂತ ಜ್ಞಾನಿಯಾಗಿ ಜೀವಿಸುತ್ತೇನೆ. ವಚನ ಹೇಳ್ತಾ ಇದೆ, ವಾಕ್ಯ ಹೇಳ್ತಾ ಇದೆ, ನಿನ್ನ ವಾಕ್ಯವನ್ನು ಅನುಸರಿಸುವ ಧೈರ್ಯದಿಂದ ನನ್ನ ಹೆಜ್ಜೆಗಳನ್ನು ತಡೆದೆನು ದುರ್ಮಾರ್ಗದಿಂದ. ನೋಡಿ, ಯಾವಾಗ ನಾವು ದೇವರ ಆಜ್ಞೆಗಳನ್ನು ಪಾಲಿಸಲಿಕ್ಕೆ, ದೇವರನ್ನು ಹೆಚ್ಚಾಗಿ ಹೆಚ್ಚು ಯಾವಾಗ ಪ್ರೀತಿಸ್ತೇವೆ, ಯಾವಾಗ ದೇವರನ್ನು ನಾವು ಹಿಂಬಾಲಿಸಲಿಕ್ಕೆ ಯತ್ನಿಸ್ತೇವೆ, ಆಗ ಏನು ಸಂಭವಿಸುತ್ತೆ? ಅಡಚಣೆಗಳು ನಮ್ಮ ಮುಂದೆ ಇದೆ. ಆದರೆ ಅಡಚಣೆ ಇರಲಿ ಒಂದು ಕಡೆ, ತೊಂದರೆ ಇಲ್ಲ. ಪ್ರಿಯ, ಹಾಗೆ ನಮ್ಮ ಹೆಜ್ಜೆಗಳನ್ನ ದುರ್ಮಾರ್ಗದಿಂದ ತಡೀಲಿಕ್ಕೆ ಸಾಧ್ಯ ಯಾವಾಗ? ನಾವು ದೇವರಿಗೆ ಹತ್ತಿರವಾಗುವಾಗ, ದೇವರ ಪ್ರೀತಿಸುವಾಗ. When we are love everyone, ಯಾವಾಗ ನಾನು ಪರರನ್ನ ಪ್ರೀತಿಸ್ತೇನೋ, ಯಾವಾಗ ದೇವರ ಆಜ್ಞೆಗಳನ್ನು ನಾನು ಉಲ್ಲಂಘಿಸುವುದಿಲ್ಲವೋ, ಯಾವಾಗ ದೇವರ ವಾಕ್ಯಗಳನ್ನು ಸ್ಮರಿಸುತ್ತೇನೋ, ಯಾವಾಗ ದೇವರು ನನ್ನೊಂದಿಗಿದ್ದಾರೆ ಎಂಬಂತ ಆತ್ಮಸ್ಥೈರ್ಯ, ವಿಶ್ವಾಸ ಯಾವಾಗ ನಮ್ಮಲ್ಲಿ ಬರುತ್ತದೋ, ಆಗ ನಮ್ಮನ್ನ ದುರ್ಮಾರ್ಗದಿಂದ ತಡೆಯುತ್ತದೆ. ದೇವರಲ್ಲಿ ನಾವಿಟ್ಟಂತ ವಿಶ್ವಾಸದ ನಿಮಿತ್ತವಾಗಿ, ದೇವರ ವಾಕ್ಯದಲ್ಲಿ ನಾವಿಟ್ಟಂತ ವಿಶ್ವಾಸದ ನಿಮಿತ್ತವಾಗಿ. ಹೌದು, ತಪ್ಪಿಸಿಕೊಳ್ಳ. ಆದರೆ ನಮ್ಮ ಪ್ರೀತಿ ದೇವರಿಗೆ ಮೆಚ್ಚುಗೆ, ನಾವು ದೇವರನ್ನ ಪ್ರೀತಿಸುತ್ತೇವೆ.